ನಮ್ಮ ಕರ್ನಾಟಕ ರೈತ ಮಗಳ ಸಾಧನೆ. ದಾವಣಗೆರೆಯ ಹೆಮ್ಮೆಯ ರೈತ ಪುತ್ರಿ ಸೌಮ್ಯ ಸಿಎಂ ಅವರು ಮಿಸ್ ಗ್ಲೋಬ್ ಇಂಡಿಯಾ 2024ರ ಕಿರೀಟವನ್ನು ಅಲಂಕರಿಸಿದರು. ಜೈಪುರದಲ್ಲಿ ನಡೆದ ಮನಮೋಹಕ ಕಾರ್ಯಕ್ರಮವು ಸೌಮ್ಯ ಅವರ ಅಸಾಧಾರಣ ಪ್ರತಿಭೆ ಮತ್ತು ಅದ್ಭುತ ವ್ಯಕ್ತಿತ್ವವನ್ನು ಪ್ರತಿಷ್ಠಿತ ಪ್ರಶಸ್ತಿಯನ್ನು ಗೆದ್ದರು. ನಾನು ಶಮಾ, Hmaxtvkannada, Bengaluru.
ಅಂತ ನಮ್ಗೆ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ತುಂಬ ಖುಷಿ ಆಗ್ತಾ ಇದೆ ನಮಗೆ ಇವತ್ತು. ಇವಳು ನಮಗೆ ಏನು ಗೊತ್ತಿಲ್ಲದೇ ಈ ಥರ ಆಗಿದ್ದಾಳೆ ಅಂದರೆ ನಮಗೆ ಹೆಮ್ಮೆ ಪಡ್ಬೇಕು ನಾವು. ನಮಗೆ ತುಂಬ ಖುಷಿ ಆಗುತ್ತೆ ಸರ್.
ಗೆದ್ದಿರೋ ತುಂಬ ಖುಷಿ ಇದೆ. ಅವಳು ಹೋಗೋಕ್ಕಿಂತ ಮುಂಚೆನೇ ಹೇಳಿದ್ಲು, ಗೆದ್ದು ಬರ್ತೀನಿ ಅಂತಂದು. ಅವಳು ಅದೇ ಥರ ನಡ್ಕೊಂಡಿದ್ದಾಳೆ. ತುಂಬ ಹಾರ್ಡ್ ವರ್ಕ್ ಮಾಡ್ತಾಳೆ. ತುಂಬ ಖುಷಿ ಇದೆ. ಮನೆಯವರೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀವಿ. ಇನ್ನು ಮುಂದೆನೂ ಮಾಡ್ತೀವಿ ನಾವೆಲ್ಲ ಅವಳಿಗೆ.
ಇಲ್ಲ, ನಾನು ಹಳ್ಳಿಯಲ್ಲಿ ಬೆಳೆದು ಇವತ್ತು ಅವಳು ಏನು ಮಾಡ್ತಾಳೆ ಎಲ್ಲದಕ್ಕೂ ಸಪೋರ್ಟ್ ಇದೆ. ನಂದು ಹಿಂದಿಂದನೂ ಇಂಥದ್ದು ಮಾಡಬೇಕು ಪಾಪ ಅಂದ್ರೆ ಅದನ್ನು ಮಾಡಿ ನಾನು ಎಲ್ಲದೂ ಸಪೋರ್ಟ್ ಮಾಡ್ಕೊತ ಬಂದಿದ್ದೀನಿ. ಅವಳು ಅದು ಸಾಧನೆ ಮಾಡಲಿ, ತುಂಬ ಸಂತೋಷ.
ಮಟ್ಟಕ್ಕೆ ಬಂದಿದ್ದಾರೆ, ಅದ್ರ ಬಗ್ಗೆ ನೀವು ಯಾವ
ಅದೇ ಸಂತೋಷ ಆಗ್ತದೆ ನನಗೆ.
ನಾನು ಅಲ್ಲಿ ವಿನ್ ಆಗಿದ ತಕ್ಷಣ ತುಂಬ ಸಪೋರ್ಟ್ ಸಿಕ್ಕಿದ್ದು ನನಗೆ RC production ಅವರಿಂದ, RC Renuka production ಅವರಿಂದ. ನಿನ್ನೆಯಿಂದ ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿದ್ದು ಪ್ರತಿಯೊಂದೂ ತುಂಬ ಆರ್ಗನೈಸ್ಡ್ ಚ ಆ ಥರ ತುಂಬ ಚೆನ್ನಾಗಿ ಅವರು ನನಗೆ ನಡೆಸ್ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತದೆ ನೀವೆಲ್ಲ ಇಲ್ಲಿರೋದು. And thank you so much for the support and I all the very best. I wish you all the very best. ಇದು ತುಂಬ ದೊಡ್ಡ ಮಟ್ಟಕ್ಕೆ ಇದನ್ನು ಏನೋ ಯಾ ಸಕ್ಸಸ್ ಆಗಲಿ ಅಂತ. Thank you so much.
How you are feeling or what you're going to tell?
Yeah, I'm feeling so, so happy. I'm feeling so proud. Also, it's a proud moment. ಕರ್ನಾಟಕದಿಂದ <laughs> ಈಗ India level I crowned Miss Globe India 2024, and next month I'm going to Albania to represent India. And ರೈತರು ಮನೆಯಿಂದ ಬಂದು, ಒಂದು ಹಳ್ಳಿ ಬ್ಯಾಕ್ಗ್ರೌಂಡ್ ಇಂದ ಬಂದು I achieve till here with all my parents' support, and thank you so much for coming.
And what you are going
And ಇವತ್ತು ಇಷ್ಟೆಲ್ಲ ನೀವು ಅರೇಂಜ್ ಮಾಡಿದ್ರ. Thank you so much for RC Renuka Production. You made all this go so smooth. Thank you so much. Yeah.
It's a fantastic privilege for Karnataka that we have Miss Soumya CM, and she's from Davangere, who has won the title of Miss Globe India 2024. Firstly, I want to congratulate on this.